Friends, ಇಲ್ಲಿ ಕೇಳಿ, ಈ ವಿಷಯ ನಿಮಗ್ ನೆನಪಿರ್ಲಿ. ದೇಶದಾದ್ಯಂತ ಔಷಧ ಅಂಗಡಿಗಳ ಮುಷ್ಕರದಿಂದ ಶುಕ್ರವಾರ ಔಷಧ ಸಿಗೋದಿಲ್ಲ. ಹೌದು, ಔಷಧ ಮಾರಾಟಗಾರರು ಆನ್ಲೈನ್ನಲ್ಲಿ ಔಷಧ ಮಾರಾಟ ವಿರೋಧಿಸಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಔಷಧ ಮಳಿಗೆಗಳ ದೇಶವ್ಯಾಪಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಔಷಧಗಳನ್ನ ಇವತ್ತೇ ನೀವು ತಗೊಂಡು ಇಟ್ಕೊಳ್ಳೋದು ಒಳ್ಳೇದು. ಕೇಂದ್ರ ಸರ್ಕಾರ ಜಾರಿಗೆ ಮುಂದಾಗಿರುವ ಇ Pharmacy ವ್ಯವಸ್ಥೆ ವಿರೋಧಿಸಿ All India Organisation of Chemist and Druggist ಸಂಸ್ಥೆಯು ಒಂದು ದಿನದ ಬಂದ್ಗೆ ಕರೆ ಕೊಟ್ಟಿದೆ. ಅವತ್ತು ಮೆಡಿಕಲ್ ಶಾಪ್ಗಳು ಸಂಪೂರ್ಣವಾಗಿ ಮುಚ್ಚಲಿದ್ದು, ಅಗತ್ಯ ಇರುವ ಔಷಧಗಳನ್ನ ಒಂದಿನ ಮುಂಚಿತವಾಗಿ ತಂದಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ವಿವಿಧ ಕಾಯಿಲೆಗೆ ನಿರಂತರವಾಗಿ ಮಾತ್ರೆ ಔಷಧ ತಗೊಂತಾ ಇರೋರು ಮುಂಜಾಗ್ರತೆಯಾಗಿ ಗುರುವಾರನೇ ಔಷಧ ಮಾತ್ರೆಗಳನ್ನ ತಂದಿಟ್ಕೊಳ್ಳೋದು ಉತ್ತಮ. ಔಷಧ ಮಳಿಗೆಗಳ ಮಾಲೀಕರು ಬಂದ್ಗೆ ಕರೆ ಕೊಟ್ಟ ಬೆನ್ನಲ್ಲೇ ಆರೋಗ್ಯ ಹಾಗೆ ಕುಟುಂಬ ಕಲ್ಯಾಣ ಇಲಾಖೆ ನಿರ್ದೇಶಕರು ಅಗತ್ಯ ಜೀವರಕ್ಷಕ ಔಷಧವನ್ನ ದಾಸ್ತಾನು ಮಾಡಿಕೊಳ್ಳುವಂತೆ ರಾಜ್ಯದ ಆಸ್ಪತ್ರೆಗಳಿಗೆ ಸೂಚಿಸಿದ್ದಾರೆ. ಜಿಲ್ಲಾ, ತಾಲೂಕು ಸಾರ್ವಜನಿಕ ಸಮುದಾಯ ಕೇಂದ್ರ ಹಾಗೆ ಪ್ರಾಥಮಿಕ ಕೇಂದ್ರದಲ್ಲಿ ಜೀವರಕ್ಷಕ ಔಷಧ ಸಿಗತ್ತೆ. ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಸಾವಿರ ಔಷಧ ಮಾರಾಟಗಾರರಿದ್ದಾರೆ. ಇವರಲ್ಲಿ ಆರು ಪಾಯಿಂಟ್ ಐದು ಸಾವಿರ ಮಂದಿ Bengaluru ಇನಲ್ಲಿದ್ದಾರೆ. Bandh ದಿನ ಸೇವೆ ಸ್ಥಗಿತಗೊಳಿಸಲಿದ್ದಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ, ನರ್ಸಿಂಗ್ ಹೋಮ್ ಹಾಗೆ ಕಾರ್ಪೊರೇಟ್ ಆಸ್ಪತ್ರೆಗಳಿಗೆ ಹೊಂದ್ಕೊಂಡಿರೋ ಔಷಧ ಮಳಿಗೆಗಳು ಮಾತ್ರ ರೋಗಿಗಳ ಹಿತದೃಷ್ಟಿಯಿಂದ ತೆಗ್ದಿರತ್ತೆ. ಸೊ ನೆನ್ಪಿರುತ್ತಲ್ಲ, ನಾಳೆ ಎಲ್ಲೂ ಕೂಡ ನಿಮ್ಗೆ ಮೆಡಿಕಲ್ ಸ್ಟೋರ್ಸ್ ತೆಗ್ದಿರಲ್ಲ, ಯಾವುದೇ ರೀತಿಯ ಔಷಧಿನೂ ಸಿಗೋದಿಲ್ಲ. ಸೊ ಏನೇ ಇದ್ರೂ ಇವತ್ತೇ ತಗೊಂಡು ಇಟ್ಕೊಂಡ್ಬಿಟ್ರೆ ನಿಜಕ್ಕೂ ಒಳ್ಳೇದು.